Hi friends, welcome to Shwetha Sunil Kannada vlogs. ಈ ವ್ಲಾಗ್ಸ್ ಬಂದು ನಾವು ಪಿ ಟಿ ಎ ಮೆಂಬರ್ಸ್ ಎಲ್ಲ ರೀಸೆಂಟಾಗಿ ರೆಸಾರ್ಟಿಗೆ ಹೋಗಿದ್ವಿ. ನಾವು ಯಾವ ರೆಸಾರ್ಟ್ಗೆ ಹೋಗಿದ್ವಿ, ಹಾಗೆ ಅಲ್ಲಿ ಹೇಗೆ ಎಂಜಾಯ್ ಮಾಡಿದ್ವಿ ಅನ್ನೋದನ್ನ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೋತಾ ಇದ್ದೇನೆ. ನಮ್ಮ ಪಿ ಟಿ ಮೆಂಬರ್ಸಲ್ಲಿ ಕೆಲವು ಮೆಂಬರ್ಸ್ಗೆ ಅಷ್ಟೇ ಅವತ್ತು ಬರಲಿಕ್ಕೆ ಆದದ್ದು. ಹಾಗಾಗಿ ನಾವಿಷ್ಟು ಜನ ಒಟ್ಟು ಎಂಟು ಒಂಬತ್ತು ಜನ ಹೊರಟಿದ್ವಿ ಎರಡು ಕಾರ್ ಮಾಡಿಕೊಂಡು. ಅದು ಪ್ಲೇಸ್ ಬಂದು ಮೂಡ್ಬಿದ್ರೆಯಲ್ಲಿರೋದು, ಮಿಸಾರ್ ಅಂತೇಳಿ. ಆ ಪ್ಲೇಸಲ್ಲಿ ಎವರ್ಗ್ರೀನ್ ರೆಸಾರ್ಟ್ ಅಂತೇಳಿ. ಅಲ್ಲಿಗೆ ನಾವೆರಡು ಕಾರ್ ಮಾಡಿಕೊಂಡು ಸ್ಕೂಲಿಂದನೇ ಹೊರಟ್ವಿ. ಮಂಗಳೂರಿನಿಂದ ಇದೊಂದು half an hour journey. Yes, ನಮ್ಮ ಡೆಸ್ಟಿನೇಷನ್ ರೀಚ್ ಆದ್ವಿ ನಾವೀಗಷ್ಟೇ. ಎಲ್ಲರೂ ತುಂಬಾನೇ ಎಕ್ಸೈಟ್ ಆಗಿದ್ವಿ, ನೋಡೋಣ ಎಷ್ಟು ಎಂಜಾಯ್ ಮಾಡ್ತೀವಿ ಇಲ್ಲಿ ಅಂತೇಳಿ.
ಗೈಸ್, ನಾವು ರೆಸಾರ್ಟ್ಗೆ ಬಂದ್ವಿ, ಈಗ ಹೋಗ್ತಾ ಇದ್ದೀವಿ ಈಗ.
ಗೈಸ್, ಇದು ನಾನೇ Shwetha Sunil Kannada vlogs. Confuse ಮಾಡ್ಕೋಬೇಡಿ, ಏನ್ ಇವಮ್ಮ ಹಿಂಗ್ ಕಾಣಿಸ್ತಾವಳಲ್ಲ ಇವತ್ತು ಅನ್ಕೊಂಡು. ರೆಸಾರ್ಟ್ ಒಳಗಡೆ ಹೋಗ್ತಿದ್ದಂಗೆ ತುಂಬಾನೇ ಖುಷಿ ಆಗ್ತಿತ್ತು. ಎಲ್ಲಿ ನೋಡಿದ್ರು ಗ್ರೀನರಿ ಆ್ಯಂಡ್ ಅಷ್ಟೇ ಫ್ಲವರ್ಸ್ ಗಿಡ ಎಲ್ಲ ಇತ್ತು, ಮತ್ತೆ ತುಂಬಾನೇ ಕೂಲ್ ಆಗಿತ್ತು. ಇನ್ನು ಬರ್ತಾನೆ ನಮ್ಮ ಸೆಕ್ರೆಟ್ರಿ ಮತ್ತೆ ಪ್ರೆಸಿಡೆಂಟ್, ಕಲ್ಚರಲ್ ಸೆಕ್ರೆಟರಿ ಎಲ್ಲ ತುಂಬಾನೇ ಪ್ಲಾನ್ ಮಾಡ್ಕೊ ಬಂದಿದ್ರು ಏನೇನು ಮಾಡಿಸ್ಬೇಕು ಅಂತೆಲ್ಲ. ಹಾಗೆ ನಮ್ಮ ಪ್ರೆಸಿಡೆಂಟ್ ಇದು ಅವತ್ತು ಬರ್ತಡೇ ಇತ್ತು, ಹಾಗಾಗಿ ಅವ್ರಿಗೂ ಕೂಡ ಕೇಕ್ ಕಟಿಂಗ್ ಕೂಡ ಮಾಡಿಸಿದ್ರು. ಇವರು ವಿಕ್ಟರ್ ಅಂತೇಳಿ, ಇವರು ಸರ್ ಬಂದು ತುಂಬ ವರ್ಷದಿಂದ ಪ್ರೆಸಿಡೆಂಟ್ ಆಗಿ ಗ್ರೂಪ್ನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ಕೊ ಬರ್ತಾ ಇದ್ದಾರೆ. ಏನೇ ಒಂದು ಕುಂದುಕೊರತೆ ಬಂದರೂ ಕೂಡ ಅದನ್ನೆಲ್ಲ ಸರಿದೂಗಿಸ್ಕೊಂಡು ಬಂದಿದ್ದಾರೆ. ಅದಲ್ಲದೆ ಅವ್ರದ್ದು ಇದು ಲಾಸ್ಟ್ ಇಯರು, ಅವ್ರ ಬರ್ತಡೇನು ಕೂಡ ಅಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ತುಂಬಾ ಖುಷಿ ಆಯಿತು. ಸರ್ಗೆ ಇದು ಸರ್ಪ್ರೈಸ್ ಆಗಿತ್ತು, ಅವ್ರಿಗೇನು ನಮಗೂ ಕೂಡ ಇದು ಸರ್ಪ್ರೈಸೇ ಆಗಿತ್ತು. ಕೆಲವ್ರಿಗೆ ಮಾತ್ರ ಅಷ್ಟೇ ಗೊತ್ತಿತ್ತು ಅವ್ರದ್ದು ಅವತ್ತು ಬರ್ತಡೇ ಅಂತ ಹೇಳಿ. ಆ ಮತ್ತೆ ಅವ್ರಿಗೆ ಕೇಕ್ ಕಟಿಂಗ್ ಮಾಡಿಸಿ ಕೇಕ್ ತಿನ್ಸಿ, ಹಾಗೆ ಎಲ್ಲರೂ ಸೇರಿ ಅವ್ರಿಗೆ ಒಂದು ಹಾಡು ಕೂಡ ಹಾಡಿದ್ವಿ. ಸರ್ ಅಂತೂ ತುಂಬಾನೇ ಖುಷಿ ಆಯ್ತು ಅವರಿಗೆ. ಹಾಗೆ ದೇವರು ಅವರಿಗೆ ಒಳ್ಳೆ ಆರೋಗ್ಯ ಭಾಗ್ಯ, ಕುಟುಂಬದಲ್ಲಿ ಶಾಂತಿ ಸಮಾಧಾನ ನೆಮ್ಮದಿ, ಹಾಗೆ ಅವರ ಎಲ್ಲ ಆಸೆಗಳು ಈಡೇರಲಿ ಅಂತ ದೇವ್ರ ಹತ್ರ ಬೇಡ್ಕೋತೇವೆ. ಹಾಗೆ ನಮ್ಮ ಸೆಕ್ರೆಟರಿ ಲವಿನಾ ಮೇಡಮ್ ಅವರು ಕೂಡ ಕೆಲವೊಂದು ಗೇಮ್ಸ್ ನ ಅರೇಂಜ್ ಮಾಡ್ಕೊ ಬಂದಿದ್ರು. ಅವರು ನಮ್ಗೆ ಗೈಡ್ ಮಾಡ್ತಿದ್ರು ಹೇಗ್ ಮಾಡ್ಬೇಕು ಏನು ಅಂತ ಹೇಳಿ.
ನೀವು ಪಾರ್ಟ್ನರ್ ಅಂದ್ರೆ ಪಾರ್ಟ್ನರ್ಸ್ ಪಾರ್ಟ್ನರ್ ಆಯ್ತಾ? Game head, shoulders, knees and cup ಆಯ್ತಾ? ಫಸ್ಟ್ ಕಪ್ಪು ಇಲ್ಲಿ ಮಿಡಲ್ ಅಲ್ಲಿ ಇಡ್ಲಿಕ್ಕೆ, ಹೆಡ್ ಹೇಳುವಾಗ ಹೆಡ್, ಶೋಲ್ಡರ್ಸ್ ಹೇಳುವಾಗ ಶೋಲ್ಡರ್ಸ್ ಮುಟ್ಬೇಕು, ನೀಸ್ ಹೇಳುವಾಗ ನೀಸ್, ಕಪ್ ಹೇಳುವಾಗ ಕಪ್ಪು ತೆಗಿಬೇಕು. ನಿಮ್ಮದ್ರಲ್ಲಿ ಯಾರು ಫಸ್ಟ್ ಕಪ್ಪು ತೆಗಿತಾರೆ ಅವರು ವಿನ್ನರ್, ಆಯ್ತಾ? ಅದು ಮತ್ತೆ ಕಂಟಿನ್ಯೂ ಆಗ್ತದೆ ಅಷ್ಟೇ. ಸಿಂಪಲ್ ಗೇಮ್.
ಈಗ ಆಡಿಸ್ತಾ ಇರೋದು ಇದು ಕಪಲ್ಸ್ ಗೇಮು. ಟೂ ಪರ್ಸನ್ಸ್ ಬೇಕಾಗುತ್ತೆ. ಮಧ್ಯದಲ್ಲಿ ಒಂದು ಕಪ್ಸ್ ಇಟ್ಬಿಟ್ಟು ಅವರು ಹೆಡ್, ಶೋಲ್ಡರ್ಸ್, ನೀಸ್ ಹತ್ರ ಹೇಳ್ತಾರೆ. ಕಪ್ಸ್ ಅಂದಾಗ ಕಪ್ಸ್ ತೆಗಿಬೇಕಾಗುತ್ತೆ.
ದೊಡ್ಡ ಗ್ಲಾಸ್, ದೊಡ್ಡ ಗ್ಲಾಸ್ ಅಲ್ಲಿ
ಏ ಇಲ್ಲ, ಸಾಕು, ಸುಮ್ಮನೆ ವೇಸ್ಟ್ ಮಾಡ್ಬೇಡಿ, ಸಾಕು. ಯಾರಿಗೆ?
ಫಸ್ಟ್ ಹಾ trial trial knees, head, cup. Trial trial. Cup ತೆಗಿಬೇಕು. ಯಾರು ಫಸ್ಟ್ ತೆಗಿತಾರೆ ನಿಮ್ಮಿಬ್ಬರಲ್ಲಿ ಅವರು ವಿನ್ನರ್. ಇಬ್ಬರಲ್ಲಿ ಯಾರು ಫಸ್ಟ್ ಕಪ್ಪು ತೆಗಿತಾರೆ ಅವರು ವಿನ್ನರ್. ಅದು ಮತ್ತೆ ಕಂಟಿನ್ಯೂ ಆಗ್ತದೆ.
ಬೇಗ ಬೇಗ ಇವರು.
Shoulders, head, knees, stomach, head, shoulders, ears, shoulders, stomach, knees, cup. ಯಾರು ಯಾರು? ಓಕೆ, ಯಾರು?
ಸುಮಾರು ಒಂದ್ ಐದ್ ಗೇಮ್ಸ್ನೇ ಆಡ್ಸಿದ್ರು. ತುಂಬಾನೇ ಚೆನ್ನಾಗಿತ್ತು ಮತ್ತೆ ಫನ್ನಿ ಆಗಿತ್ತು. ನಾನು ಈ ವಿಡಿಯೋಸ್ನೆಲ್ಲ ಯಾಕೆ ಆಡ್ ಮಾಡ್ತಾ ಇದ್ದೀನಿ ಅಂದ್ರೆ, ಆ ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ. ಮನೇಲಿ ಚಿಕ್ಕ ಪುಟ್ಟದ್ದು ಬರ್ತ್ಡೇ ಪಾರ್ಟೀಸು ಅಥವಾ ಯಾವ್ದಾದ್ರು ಗೆಟ್ ಟುಗೆದರ್ ಇದ್ದಾಗ ಈ ತರ ಗೇಮ್ಸ್ ನ ಆಡಿಸಿದಾಗ ತುಂಬಾ ಫನ್ನಿ ಆಗಿ ಚೆನ್ನಾಗಿರುತ್ತೆ. ಆ ಹಾಗಾಗಿ ಯಾರಿಗಾದ್ರೂ ಯೂಸ್ ಆಗ್ಬೋದೇನೋ ಅನ್ಬಿಟ್ಟು ನಾನಿಲ್ಲಿ ಶೇರ್ ಮಾಡಿದ್ದೇನೆ.
Shoulder, head, head, stomach, back, toes, knees, knees, head, head, shoulder, head, stop.
ಹಾಗೆ ಒಂದೊಂದು ಗೇಮ್ ಎಲ್ಲ ಆದ ತಕ್ಷಣ ನಮ್ಗೆ ಮೇಯಕ್ಕೆ ಅನ್ಬಿಟ್ಟು ಸ್ವಲ್ಪ ಮೇವು ಕೂಡ ಹಾಕ್ತಾ ಇದ್ರು. ಆ ಚಿಪ್ಸು, ಮಿಕ್ಚರು, ಜ್ಯೂಸು ಎಲ್ಲ ಕೂಡ ಇರ್ತಿತ್ತು. ಒಟ್ನಲ್ಲಿ ಈ ಕಡೆ ಗೇಮ್ಸು, ಸ್ನ್ಯಾಕ್ಸು ಎಲ್ಲ ತಿನ್ಕೊಂಡು ಅರ್ಧ ದಿನ ಹೋಗಿದ್ದೇ ಗೊತ್ತಾಗ್ಲಿಲ್ಲ. ಹಾಗೆ ಮಧ್ಯದಲ್ಲಿ ಕೆಲವೊಂದು ಜಗ್ಲಿ ಮಾತುಕತೆಗಳು ಎಲ್ಲವೂ ಕೂಡ ಇರ್ತಿತ್ತು. ಕೆಲವ್ರು ಕಾಲು ಎಳೆಯೋದು, ಹಾಗೆ ಆ ಚುಡಾಯಿಸೋದು, ರೇಗಿಸೋದು, ಆ ಎಲ್ಲ ಕೂಡ ತುಂಬಾ ಫನ್ನಿ ಆಗಿತ್ತು. ನೀವ್ಯಾರಾದ್ರೂ ಬಿಸ್ಕೆಟ್ ನ ನಿಮ್ ಲೈಫ್ ಅಲ್ಲಿ ಈ ರೀತಿ ತಿಂದಿದ್ದೀರಾ? ನೋಡಿ, ಇವ್ರು ಹೇಳ್ಕೊಡ್ತಾರೆ ಹೇಗೆ ಅಂತ ಹೇಳಿ.
Guys, ಒರೇ ಹೊಸದಾಗಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ ನೋಡಿ. ಸ್ಪ್ರೈಟ್ ಹಾಕ್ತಾ ಇದ್ದಾರೆ. ಹಾ, ಮತ್ತೆ fifty fifty biscuit experiment, fifty fifty biscuit fifty biscuit. Yes.
ಸೂಪರ್.
ನಾನು ಬ್ರೆಡ್ ಬಿಸ್ಕೆಟ್ ನ ಕಾಫಿ ಟೀಗೆ ಹೆಜ್ಜಿ ತಿನ್ನೋದನ್ನ ನೋಡಿದೆ, ಬಟ್ ಇದೊಂದು ಫಸ್ಟ್ ಟೈಮ್ ಈ ರೀತಿ ಇರೋದು. ವಾ, ಇದೇನ್ರಪ್ಪ ಇವಮ್ಮ ಹಿಂಗ್ ಮಾಡ್ತೈತೆ ಅನ್ಕೋಬೇಡಿ. ನಮ್ ಮೇಡಮ್ ಪಿ ಎಚ್ ಡಿ ಮಾಡವ್ರೆ, ಎಲ್ಲಿ ಗೊತ್ತಾ? ಕಿಚನ್ ಡಿಪಾರ್ಟ್ಮೆಂಟ್ ಅಲ್ಲಿ. ಹಾಗೆ ಸ್ವಲ್ಪ ಮೇವು ತಿಂದು ಹರಿಕತೆ ಎಲ್ಲ ಮುಗಿಸ್ಕೊಂಡು ಇನ್ನೊಂದ್ ಗೇಮ್ ಸ್ಟಾರ್ಟ್ ಆಯ್ತು, ಬಲೂನ್ ಹೊಡಿಯೋದು. ಕೈಗೊಂದು ಟೂತ್ ಪಿಕ್ ಕೊಟ್ಟಿದ್ರು. ಆ ಟೂತ್ ಪಿಕ್ ಇಟ್ಕೊಂಡು ಬೇರೆಯವ್ರ ಬಲೂನ್ ಹೊಡಿಬೇಕು. ಯಾರ್ ಬಲೂನ್ ಹಾಗೆ ಉಳ್ಕೊಂಡಿರುತ್ತೆ ಅವರೇ ವಿನ್ನರ್. ವಿಡಿಯೋ ತುಂಬಾ ಲೆಂತಿ ಇದೆ ಅಂತ ಹೇಳಿ ನಾನೇ ಸ್ವಲ್ಪ ಓಡಿಸಿದ್ದೇನೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಗೇಮ್ ಅಂತೂ ತುಂಬಾನೇ ಫನ್ನಿ ಆಗಿತ್ತು. ಆ ಯಾರ್ಯಾರು ಬಲೂನ್ ಹೊಡೆದೋಗಿದ್ದವರೆಲ್ಲ ಹೋಗಿ ಕುತ್ಕೋತಿದ್ರು. ಮತ್ತೆ ಆ ಆ ಸರ್ಕಲ್ ಚಿಕ್ಕದ ಆಗ್ತಾ ಆಗ್ತಾ ಇದ್ದಂಗೆ ಎಲ್ಲರೂ ತುಂಬಾ ದೂರ ದೂರ ಓಡೋಗ್ತಿದ್ರು ಎದ್ರುಕೊಂಡು. ನಾವೆಲ್ಲರನ್ನು ಬೇಗ ಮುಗಿಸಿ ಬೇಗ ಮುಗಿಸಿ ಅಂತ ಹೇಳ್ತಾ ಇದ್ವಿ. ಅದಾದ ತಕ್ಷಣ ಇನ್ನೊಂದ್ ಗೇಮ್ ಸ್ಟಾರ್ಟ್ ಆಯ್ತು, ಆ ಬಾಲ್ ಪಾಸ್ ಮಾಡೋದು ಇದು. ಆ, ಮತ್ತೆ ಅವರು ಅಲ್ಲಿ ಸಾಂಗ್ ಹಾಕಿರ್ತಾರೆ, ಸಾಂಗ್ ಸ್ಟಾಪ್ ಆದ ತಕ್ಷಣ ಯಾರ ಕೈಲಿ ಇರುತ್ತೆ ಅವರು ಔಟ್ ಅಂತ ಹೇಳಿ. ಇದೆಲ್ಲ ಆದ್ಮೇಲೆ ಹೌಸಿ ಹೌಸಿ ಕೂಡ ಆಡ್ಸಿದ್ರು, ಅದನ್ನು ಕೂಡ ತುಂಬ ಚೆನ್ನಾಗಿತ್ತು. ಹೌಸಿ ಹೌಸಿಲಿ ನನಗೂ ಕೂಡ ಪ್ರೈಸ್ ಸಿಕ್ಕಿತು. ಎಲ್ಲ ಗೇಮ್ಸ್ ಎಲ್ಲ ಮುಗಿದ ನಂತರ ಎಲ್ಲರಿಗೂ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇತ್ತು. ಹಾಗೆ ಅಲ್ಲಿ ಏರ್ಪೋರ್ಟ್ ಹತ್ರ ಇರೋದ್ರಿಂದ ಫ್ಲೈಟ್ ಎಲ್ಲ ತುಂಬ ಕೆಳಗಡೆನೆ ಹೋಗ್ತಿದ್ದು, ತುಂಬಾನೇ ಚೆನ್ನಾಗಿ ಕಾಣಿಸ್ತಿದ್ದು ಹತ್ರದಲ್ಲಿ. ಎಲ್ಲ ಗೇಮ್ಸ್ ಎಲ್ಲ ಮುಗಿಸೋಷ್ಟ್ರೊಳಗೆ ಊಟದ ಸಮಯ ಕೂಡ ಆಯಿತು. ಊಟಕ್ಕೆ ವೆಜ್ಜು ನಾನ್ ವೆಜ್ ಎರಡು ಕೂಡ ಬುಕ್ ಮಾಡಿದ್ರು. ಗೀ ರೈಸ್, ಪನ್ನೀರ್ ಚಿಲ್ಲಿ, ಹಾಗೆ ಪಿಕಲ್, ಮತ್ತು ghee roast, chicken ghee roast, chicken sukka, sambar, ಮೊಸರು ಬಜ್ಜಿ ಇದೆಲ್ಲವೂ ಇತ್ತು. ಊಟದಲ್ಲಂತೂ ಕಾಂಪ್ರಮೈಸೇ ಇಲ್ಲ, ಅಷ್ಟು ಚೆನ್ನಾಗಿತ್ತು ಊಟ ಅಂತೂ. ಯಾರಿಗಾದರೂ ಬರ್ತ್ಡೇ ಪಾರ್ಟೀಸು, ಪ್ರಮೋಷನ್ ಪಾರ್ಟೀಸ್ ಹಾಗೆ ಗೆಟ್ ಟುಗೆದರ್ ಮಾಡಬೇಕು ಅಂತಿದ್ರೆ ಇಲ್ಲಿ ಆರಾಮ್ಸೆ ಬರ್ಬೋದು. ತುಂಬಾ ಚೆನ್ನಾಗಿದೆ. ನಾನಂತೂ ಸ್ಟ್ರಾಂಗ್ಲಿ ರೆಕಮೆಂಡ್ ಮಾಡ್ತೀನಿ. ಊಟ ಅಂತೂ ತುಂಬಾ ಚೆನ್ನಾಗಿದೆ. ಕಿಚನ್ ಎಲ್ಲ ಆಗ್ಬೋದು ಅಷ್ಟೇ ಹೈಜೀನ್ ಆಗಿದೆ ಮತ್ತು ಎಲ್ಲನೂ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಎಲ್ಲ ಮೆಂಬರ್ಸ್ ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಕೂಡ ಹೇಳ್ತಿದ್ರು ತುಂಬ ಚೆನ್ನಾಗಿದೆ ಊಟ ಅಂತೇಳಿ. ಇನ್ನು ಹೊಟ್ಟೆ ತುಂಬ ಬೇರೆ ಊಟ ಹಾಕ್ಬಿಟ್ರು, ನಿದ್ದೆ ಬೇರೆ ಎಳಿತಿತ್ತು. ಇನ್ನು ಆಮೇಲೆ ಮಧ್ಯಾಹ್ನ ನಾವು ಸ್ವಿಮ್ಮಿಂಗ್ ಬೇರೆ ಹೋಗ್ಬೇಕಿತ್ತು. ಇನ್ನು ಸ್ವಿಮ್ಮಿಂಗ್ ಅಂತೂ ಮಿಸ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ನೀರಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಅದರಲ್ಲೂ ಸ್ವಿಮ್ಮಿಂಗ್ ಪೂಲಲ್ಲಿ ಆಡೋದಂದರೆ ನನಗಂತೂ ಸಖತ್ ಇಷ್ಟ. ನಿದ್ದೆ ಬಂದರೂ ಬರಲಿ, ಹೋಗಿ ನೀರಲ್ಲಿ ಬೀಳೋಣ ಅಂದ್ಕೊಂಡು ಎಲ್ಲರೂ ಹೋಗಿ ನೀರಲ್ಲಿ ಆಟ ಆಡ್ತಿದ್ವಿ. ಇದ್ದಿದ್ದೇ ಟೂ ಅವರ್ಸ್ ಅಷ್ಟೇ. ಸೊ ಅದರಲ್ಲೇ ನಾವೆಲ್ಲರೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ವಿ. ನಾವೇ ಕೆಲವೊಂದು ಗೇಮ್ಸ್ ಎಲ್ಲ ಕಾಮಿಡಿಯಾಗಿ ಮಾಡಿಕೊಂಡು.
ನಾವು ಈಗ ಲಂಡನ್ ಅಲ್ಲಿ ಇದ್ದೇವೆ. ಅದು ಕೋಚ್ ಕೋಚ್ ಆಗಿದೆ. ಈಗ ಎಷ್ಟು ಐ- ಐದು ಜನ ಇದ್ದೀವಿ. ಐದು ಜನಕ್ಕೆ ಈಗ competition. Let's see who will come first. Ready, one, two, three, start.
ಇಲ್ಲಿ ನಮ್ಮ ಯಾರಿಗೂ ಸ್ವಿಮ್ಮಿಂಗ್ ಬರೋದಿಲ್ಲ, ಬಟ್ ನಾವೇ ಅದನ್ನ ಇಮ್ಯಾಜಿನೇಷನ್ ಮಾಡಿಕೊಂಡು ಇಲ್ಲಿ ನಾವೆಲ್ಲ ಇಂಟರ್ನ್ಯಾಷನಲ್ ಸ್ವಿಮ್ಮರ್ಸು ಅಂದ್ಬಿಟ್ಟು ನಾವೇ ಕಾಂಪಿಟಿಷನ್ ಇಟ್ಕೊಂಡಿದ್ದು. ನಮಗಂತೂ ಆ ರೀತಿ ಆಗ್ಲಿಕ್ಕೆ ಆಗ್ಲಿಲ್ಲ, ಅಟ್ಲೀಸ್ಟ್ ನಮ್ಮ ಮಕ್ಕಳನ್ನಾರು ಆ ರೀತಿ ಮಾಡಬೇಕು. ಎಲ್ಲ ಎಕ್ಸ್ಟ್ರಾಡಿನರಿ ಟ್ಯಾಲೆಂಟೆಡ್ ಅಮ್ಮಂದಿರ್ದು ಇದೇ ಡೈಲಾಗ್ ಅಲ್ಲ. ನಾನು ನನ್ನ ಮದುವೆಗೆ ಮುಂಚೆ ನನ್ನ ಫ್ರೆಂಡ್ಸು, ಕೊಲೀಗ್ಸ್ ಒಟ್ಟಿಗೆ ತುಂಬಾನೇ ಟ್ರಾವೆಲ್ ಮಾಡ್ತಿದ್ವಿ. ಮಕ್ಕಳಾದಾಗ್ಲಿಂದ ನಾನೆಲ್ಲೂ ಹೋಗಿರ್ಲಿಲ್ಲ. ಈ ಥರ ಗ್ರೂಪಲ್ಲಿ ಹೋಗೋ ತುಂಬಾನೇ ಚಾನ್ಸಸ್ ಸಿಕ್ಕಿತ್ತು. ಯೂಶಲಿ ಫ್ಯಾಮಿಲಿ ಒಟ್ಟಿಗೆ ಯಾವಾಗಲೂ ಹೊರಗಡೆ ಹೋಗ್ತಾ ಇರ್ತೀನಿ. ನಾನು ಆಫ್ಟರ್ ಟೆನ್ ಇಯರ್ಸ್ ಇದೇ ಫಸ್ಟ್ ಟೈಮ್ ಹೀಗೆ ಲೇಡೀಸ್ ಜೊತೆ ಬಂದಿದ್ದು. ನನಗಂತೂ ಇದೊಂದು ಒಳ್ಳೆ ಮೆಮೊರೀಸ್ನೇ ಕೊಟ್ಟಿದೆ. Thank you P T A members. ಇನ್ನು ಎಷ್ಟು ದೂರ ಬಂದಮೇಲೆ ನಿಮಗೆ ರೆಸಾರ್ಟ್ ಎಲ್ಲ ಹೇಗಿತ್ತು ಅಂತ ತೋರಿಸ್ದೇ ಇರೋಕ್ಕಾಗುತ್ತಾ? ಎವರ್ಗ್ರೀನ್ ರೆಸಾರ್ಟ್ನ ಒಂದು ಸಣ್ಣ ಝಲಕ್ ನಿಮ್ಮ ಮುಂದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿದೆ ಅಂತ ಹೇಳಿ. ಸಿಟಿ ಲೈಫ್ ಸಾಕಾಗಿದೆ, ಎಲ್ಲಾದರೂ ಒಂದೆರಡು ದಿನ ಸೈಲೆಂಟ್ ಆಗಿರೋ ಪ್ಲೇಸ್ಗೆ ಹೋಗಿ ಬರೋಣ ಅಂತ ಅನ್ಸಿದ್ರೆ ಇದು ಹೇಳ್ ಮಾಡಿಸಿದ ಪ್ಲೇಸ್ ನಿಮಗೆ. ಇದರ ಸುತ್ತಮುತ್ತ ನೇಚರ್ ಅಂತೂ ತುಂಬಾನೇ ಚೆನ್ನಾಗಿದೆ. ಇನ್ನಿಲ್ಲಿ ಹೋಮ್ ಸ್ಟೇ ಕೂಡ ಇದೆ. Home made food, unlimited food. ಊಟದಲ್ಲಂತೂ ಎರಡು ಮಾತೇ ಇಲ್ಲ. Birthday parties, family get together ಇದಕ್ಕೆಲ್ಲ ಹೇಳ್ ಮಾಡಿಸಿದ ಪ್ಲೇಸ್ ಇದು. ಇಲ್ಲಿ ಬರೋದಾದ್ರೆ ಫಸ್ಟೇ ಬುಕ್ ಮಾಡಿ ಬರಬೇಕು, ಲಿಮಿಟೆಡ್ ಬುಕ್ಕಿಂಗ್ಸ್ ಇರುತ್ತೆ. ವೀಕೆಂಡ್ಸ್ನಲ್ಲಂತೂ ಫುಲ್ ಆಗಿಬಿಟ್ಟಿರುತ್ತೆ. ಹಾಗೆ ರೆಸಾರ್ಟ್ ಡೀಟೇಲ್ಸ್ನೆಲ್ಲ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಯಾರಿಗಾರು ಬೇಕಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Okay friends, be happy, no B P ಅಂತ ಹೇಳ್ತಾ ಈ ವ್ಲಾಗ್ಸ್ನ ಎಂಡ್ ಮಾಡ್ತಾ ಇದ್ದೇನೆ. ಆ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಂಗೆ ಸಪೋರ್ಟ್ ಮಾಡಿ. Thank you so much for watching. Take care, bye bye.